Hi friends, welcome back to my YouTube channel. Idli ಮಾಡುವಂತಿದ್ದೇನೆ, ಗ್ಲಾಸಲ್ಲಿ ಇಡ್ಲಿ ಹೊಯ್ಯುವ ಅಂತೇಳಿ. ಅದಕ್ಕೆ ಮೊದಲೇ ನಾನು ಉದ್ದನ್ನು ನೆನೆಸಿಟ್ಕೊಂಡಿದ್ದೆ. ಆಮೇಲೆ ರಾತ್ರಿ ಬೆಳಿಗ್ಗೆ ನೆನೆಸಿಟ್ಟು ರಾತ್ರಿ ಅರೆದೆ, ಗ್ರೈಂಡ್ ಮಾಡಿದೆ. ಅದಾದ ಮೇಲೆ ಆ ಅರೆದಿಟ್ಕೊಂಡ ಉದ್ದಿಗೆ ಸ್ವಲ್ಪ ಸ್ವಲ್ಪ ಅಂದರೆ ನಾನು ಒಂದು ಗ್ಲಾಸು ಉದ್ದು ತಗೊಂಡದ್ದು, ಅದಕ್ಕೆ 2 ಗ್ಲಾಸ್ ಅಕ್ಕಿ ರವೆ ಇತ್ತು ಅಂಗಡಿಯಿಂದ ತಂದದ್ದು, ಅದನ್ನು ಹಾಕಿಕೊಂಡೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿಟ್ಟು ರಾತ್ರಿ ಎಲ್ಲ ರೆಡಿ ಮಾಡಿಟ್ಟೆ. ಈಗ ಇದು ಮರುದಿನ ಬೆಳಿಗ್ಗೆ 5 ಗಂಟೆಗೆ ನನಗೆ ಇಡ್ಲಿ ಮಾಡುವ ಅಂತೇಳಿ ಆ ಹಿಟ್ಟನ್ನು ಚೆನ್ನಾಗಿ ತಿರುಗಿಸಿ ಅದರ ಹುಳಿ ಅಂಶ ಎಲ್ಲ ಹೋಗುವಾಗೆಲ್ಲ ಮಾಡಿ ಅದನ್ನೊಂದು ಹದಕ್ಕೆ ಬರಿಸಿಟ್ಟಿದ್ದೇನೆ. ಈಗ ರವೆ ಹಾಕಿ ಇಡ್ಲಿ ಮಾಡೋದಾದರೆ ಸ್ವಲ್ಪ ನೀರು ಸಹ ಆ್ಯಡ್ ಮಾಡಬೇಕು. ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಹಿಟ್ಟು ಬೇಕಾಗುವಷ್ಟು ನೀರು ಹಾಕಿ ಅದನ್ನು ಉಪ್ಪೆಲ್ಲ ಹಾಕಿ ರೆಡಿ ಮಾಡಿಟ್ಕೊಳ್ಬೇಕು ರಾತ್ರಿ. ಬೆಳಿಗ್ಗೆ ಆಗುವಾಗ ಅದು ಹುಳಿ ಎಲ್ಲ ಬಂದು ಒಳ್ಳೆ ದಪ್ಪ ದಪ್ಪಾಗಿ ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ ಸ್ಕ್ರೀನಲ್ಲಿ, ಆ ರೀತಿ ಹಿಟ್ಟು ಬಂದಿರ್ತದೆ. ಅದನ್ನು ನಮಗೆ ತಟ್ಟೆ ಇಡ್ಲಿ ಆದರೆ ತಟ್ಟೆ ಇಡ್ಲಿ ಹೊಯ್ಬೋದು, ಆಮೇಲೆ ಗ್ಲಾಸಿಗಾದರೆ ಗ್ಲಾಸಿಗೆ ಹೊಯ್ಬೋದು, ಕಪ್ ಇಡ್ಲಿ ಕಪ್ ಸಿಗ್ತದಲ್ಲ, ಇಡ್ಲಿ ಕಪ್ಪಿಗಾದರೆ ಕಪ್ಪಿಗೆ ಹೊಯ್ಬೋದು, ಯಾವ ಶೇಪ್ ಗೆರಟೆ ಆದರೆ ಗೆರಟೆಗೆ ಹೊಯ್ಬೋದು. ಗೆರಟೆಯಲ್ಲಿ ಸಹ ಕೂಡ ಇಡ್ಲಿ ಮಾಡ್ತಾರೆ. ಅದೇ ರೀತಿ ಎಲೆಗೆ ಬೇಕಾದರೆ ಹಲಸಿನ ಎಲೆ, ಆಮೇಲೆ ಕೊಟ್ಟಿಗೆ ಅಂತ ಹೇಳುದು ಬಾಳೆ ಎಲೆ, ಅದನ್ನೆಲ್ಲ ಒಂಥರ ಕೊಟ್ಟೆ ಥರ ಕಟ್ಟಿ ಅದರಲ್ಲಿ ಸಹ ಹೊಯ್ತಾರೆ. ಅದಕ್ಕೆಲ್ಲ ಇದು ಒಂದೇ ಹಿಟ್ಟು, ಈ ರೀತಿ ಹಿಟ್ಟು ಮಾಡಿಕೊಂಡ್ರೆ ಅದು ಮಾಡ್ಬೋದು. ಆ ರೀತಿಯೆಲ್ಲ ನಾವು ಕೊಟ್ಟಿಗೆ ಅಂತ ಕರೀದು, ಕೆಲವೊಮ್ಮೆ ಕೊಟ್ಟೆ ಅಂತ ಕರಿತೇವೆ. ಚೌತಿ ಎಲ್ಲ ಬರುವಾಗ ಆ ರೀತಿ ಮಾಡೋದು ಆ ಎಲೆಗಳಲ್ಲಿ. ಈಗ ನಾನು ಇಡ್ಲಿ ಗ್ಲಾಸಲ್ಲಿ ಇಡ್ಲಿಯನ್ನು ಹೊಯ್ತಾ ಇದ್ದೇನೆ. ನೀರು ಆಲ್ರೆಡಿ ಇಡ್ಲಿ ಪಾತ್ರದಲ್ಲಿ ಕುದಿಲಿಕ್ಕೆ ಇಟ್ಟಿದ್ದೇನೆ. ಈಗ ಒಂದೊಂದು ಗ್ಲಾಸಿಗೆ ನಾನು ಹೊಯ್ತಾ ಇದ್ದೇನೆ. ನಮ್ಮದು ಚಿಕ್ಕ ಇಡ್ಲಿ ಪಾತ್ರೆ, ಹಾಗೆ ಇದರಲ್ಲಿ ಒಂದು 5 ಗ್ಲಾಸ್ ಹಿಡಿತದೆ. ಅದರ ಮೇಲೆ ಒಂದು ಚಿಕ್ಕ ತಟ್ಟೆಯಲ್ಲಿ ಕೂಡ ಹೊಯ್ತೇನೆ. ಈಗ ಅದಷ್ಟು ಸಾಕು ನಮಗೆಲ್ಲರಿಗೆ ತಿನ್ನಲಿಕ್ಕೆ. ನೋಡಿ, ಈ ರೀತಿಯಾಗಿ ಒಂದೊಂದು ಗ್ಲಾಸಿಗೆ ಹೊಯ್ಯುದು, ಹೊಯ್ದು ಒಲೆ ಮೇಲೆ ಇಡುದು. ಅಷ್ಟೊತ್ತಿಗೆ ನೀರು ಸಹ ಬಿಸಿಯಾಗಿರ್ತದೆ. ನೀರು ಬಿಸಿ ಆಗ್ತಾ ಅದು ಬೇಯ್ತಾ ಇರ್ತದೆ. ನಾನಿಲ್ಲಿ ಒಂದು 3/4 ಗಂಟೆ ಬೇಯಿಸ್ತೇನೆ, ಯಾಕೆಂದರೆ ಗ್ಲಾಸ್ ಅಲ್ಲ, ಅದರಲ್ಲಿ ತುಂಬ ಹೊತ್ತು ಬೇಕದು ಬೇಯಲಿಕ್ಕೆ. ಹಾಗೆ 3/4 ಗಂಟೆ ಬೇಯಿಸ್ತೇನೆ. ಗ್ಲಾಸನ್ನೆಲ್ಲ ಇಡ್ಲಿ ಪಾತ್ರದಲ್ಲಿ ಇಟ್ಟಾಯಿತು. ಈಗ 2 ಕಪ್ ತಗೊಂಡು, ಒಂದು ತಟ್ಟೆ ಥರ ಇದೆ, ಮತ್ತೊಂದು ಇನ್ನೊಂದು ಸಾರೆಲ್ಲ ಹಾಕ್ಕೊಳ್ತೇವಲ್ಲ ಆ ರೀತಿ ಕಪ್ ಇದೆ, ಅದರಲ್ಲಿ ಹೊಯ್ಯುವ ಅಂತೇಳಿ ಟ್ರೈ ಮಾಡಿದೆ. ಆಗ ನೋಡುವಾಗ ಒಂದು ತಟ್ಟೆ ಇಡ್ಲಿಕ್ಕಾಯಿತು, ಇದು ಇಡ್ಲಿಕ್ಕಾಗಲಿಲ್ಲ. ಆದ ಕಾರಣ ಅದರಿಂದ ಮತ್ತೆ ಅದನ್ನು ವಾಪಸ್ಸಿಟ್ಟು ಇಷ್ಟೇ ಇದರಲ್ಲಿ ಇಡ್ಲಿ ಮಾಡಿಕೊಂಡೆ.
ಈಗ ಮುಕ್ಕಾಲು ಗಂಟೆ ಆಯಿತು. ಈಗ ಇದು ಇಡ್ಲಿ ಬೆಂತ ಅಂತೇಳಿ ನೋಡುವ. ಇಡ್ಲಿ ಬೆಂತ ಅಂತ ನೋಡೋದು, ಕೈ ಸ್ವಲ್ಪ ಚಂಡಿ ಮಾಡಿಕೊಂಡು ಹಿಟ್ಟಿನ ಮೇಲೆ, ಇಡ್ಲಿ ಮೇಲೆ ಕೈ ಇಡಬೇಕು. ಆಗ ಕೈ ಅಂಟಲಿಲ್ಲ ಅಂದರೆ ಇಡ್ಲಿ ಬೆಂತು ಅಂತ ಅರ್ಥ. ಈಗ ನೋಡಿ, ಇಡ್ಲಿಗೆ ಕಾಯಿ ಚಟ್ನಿ ಮಾಡಿದ್ದೇನೆ. ಇಲ್ಲಿ ಅರ್ಧ ಇಡ್ಲಿ ತಗೊಂಡಿದ್ದೇನೆ, ಇದನ್ನು ಟೇಸ್ಟ್ ಮಾಡ್ತೇನೆ. ಇಲ್ಲಿ ಮಕ್ಕಳು ಆಡ್ತಾರಲ್ಲ ಜಾರುಬಂಡಿ, ಅದರಲ್ಲಿ ಹತ್ತಿ ನಿಂತ್ಕೊಂಡಿದ್ದೇನೆ. ಮಳೆ ಬರ್ತಾ ಇದೆ ಹೊರಗೆ, ಹಾಗೆ ಕೊಡೆಯಲ್ಲಿ ಹಿಡ್ಕೊಂಡ್ರು.
ಮಗಳು ಹೇಳಿದ್ಲು. ನಾನು ಹೇಳಿದ್ದು ನೋಡಿ, your princess ಹೇಳಿದ್ದು.
ಹಾಗೆ ಮಳೆ ಆದರೂ ಸಹ ನಡೀತಾ ಇದ್ದಾರೆ. ನಾವು ಇಲ್ಲಿ ಅಡುಗೆ ಕೂತಿದ್ದೇವೆ ಮಳೆಯಲ್ಲಿ.
ಅಲ್ಲ ಅಮ್ಮ, ನಾನೇ ಹೇಳಿದಲ್ಲ.
ಹಾಗೆ ನಾವು ಪಾರ್ಕಿಂದ ಬರ್ತಾ ಇರುವಾಗ ದಾರಿಯಲ್ಲಿ ಎರಡು ನವಿಲು, ಒಂದಂದರೆ ಒಂದು ತಾಯಿ ಮತ್ತೊಂದು ಮಗು ನವಿಲು. ಇದು ಆಚೆ ಕಾಂಪೌಂಡ್ ಹಾರಬೇಕು ಅದಕ್ಕೆ. ಹಾಗೆ ಫುಲ್ ತಾಯಿ ಹಾರಿತು, ಈಗ ಮಗು ಟ್ರೈ ಮಾಡ್ತಾ ಉಂಟು ಆಚೆಗೆ. ಒಂದು ಸೈಡ್ ನಮ್ಮ ಕಾರ್ ನಿಂತಿದೆ, ಆಚೆಗೆ ಹೋಗ್ಲಿಕ್ಕೂ ಎಲ್ಲ ಆ ಸೈಡು ಅಮ್ಮ ಇದ್ದಾಳೆ. ಸೊ ಅದಕ್ಕೆ ಎಲ್ಲಿ ಏನು ಮಾಡಬೇಕಂತ ಗೊತ್ತಿಲ್ಲ. ಅದು ಹಿಂದೆ ಮುಂದೆ ಆಚೆ ಈಚೆ ಎಲ್ಲ ಹೋಗ್ತಾ ಇದೆ, ಟ್ರೈ ಮಾಡ್ತಾ ಇದೆ ಹಾರಲಿಕ್ಕೆ. ನೋಡಿ, ಆಚೆ ಈಚೆ ಹೋಗ್ತಾ ಉಂಟು. ನಮ್ಮ ಕಾರ್ ನಿಂತಿದೆಲ್ಲ, ಹಾಗೆ ಅದಕ್ಕೆ ಹೆದರಿಕೆ ಸಹ ಆಗ್ತದೆ. ಜೊತೆಗೆ ಅಮ್ಮ ಸಹ ಇಲ್ಲ. ನೋಡ್ತಾ ಇರಿ, ಪಾಪ ಅದೆಷ್ಟು ಆಚೆ ಈಚೆ ಓಡ್ತಾ ಇದೆ. ನಮಗೂ ಸಹ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಅದ್ರ ಹತ್ರ ಹೋದರೆ ಅದು ಓಡ್ತದೆ ನೋಡಿ, ಈಚೆ ಬರ್ತದೆ ಆಚೆ ಬರ್ತದೆ, ದಾರಿಯನ್ನು ಹುಡುಕ್ತಾ ಉಂಟು ಹೋಗಲಿಕ್ಕೆ ಅಮ್ಮನ ಹತ್ರ. ಎಲ್ಲಿ ಹೋಗುದಂತ ಅದಕ್ಕೆ ಗೊತ್ತಾಗ್ತಾ ಇಲ್ಲ. ನೋಡಿ, ಓಡುದು ನೋಡಿ, ಪಾಪ ಆಚೆ ಹೋಗ್ತದೆ ಈಚೆ ಹೋಗ್ತದೆ. ಮತ್ತು ಹಾಂ ನೋಡಿ, ಹಾರಿಯೇ ಬಿಟ್ಟಿತು, ಹಾರಿತು ನೋಡಿ ಆಚೆ ಕಾಂಪೌಂಡ್ ವಾಲಿಗೆ ಹಾರಿತು, ಹಾರಿ ಆಚೆ ದಾಟಿತದು. ಹಾಗೆ ನೋಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ ಅದು ಎಲ್ಲಿ ಇದೆ ಅಂತೇಳಿ, ಕಾಣೋದಿಲ್ಲ. ಫುಲ್ ಗಿಡ ಬಳ್ಳಿ ಎಲ್ಲ ಬೆಳೆದಿದೆಲ್ಲ ಕಾಂಪೌಂಡ್ ಮೇಲೆ, ಹಾಗೆ ಕಾಣ್ತಾ ಇಲ್ಲ. ಹಾಗೆ ಅದು ಹೋಯಿತು. ಇದು ನೆಕ್ಸ್ಟ್ ಡೇ ಮರುದಿನ ನಾವು ಪಾರ್ಕಿಗೆ ಹೋದಾಗ ಅಲ್ಲಿ ನೋಡಿ ಫುಲ್ಲು ಇದು ತುಂಬಿದೆ ಅಂತ ನಾಚಿಗೆ ಮುಳ್ಳಿನ ಗಿಡಗಳು. ಮಕ್ಕಳೆಲ್ಲ ಆಚೆ ಈಚೆ ಓಡಾಡೋ ಕಾರಣ ಅದು ಟಚ್ ಆಗ್ತದೆ ಮಕ್ಕಳ ಕಾಲೆಲ್ಲ, ಹಾಗೆ ಎಲ್ಲ ಬಾಡಿದೆ ನೋಡಿ ಎಷ್ಟಿದೆ ಅಂತೇಳಿ. ಒಂಥರ ಒಂದು ಬಳ್ಳಿ ಉಂಟು, ಅದರ ಮಿಡ್ಲಲ್ಲಿ ನಾಚಿಗೆ ಮುಳ್ಳು. ಹಾಗೆ ಮಗಳಿಗೆ ನಾನು ಹೇಳುದು, ಇದು ನಾಚಿಗೆ ಮುಳ್ಳಿನ ಗಿಡ ನೋಡಿ, ನೀವು ಮುಟ್ಟಿದ ಕೂಡಲೇ ಅದು ಬಾಡ್ತದೆ ಅಂತೇಳಿ. ಹಾಗೆ ಮಗಳು ಸ್ವಲ್ಪ ಆಡಿದ್ಲು. ಆಮೇಲೆ ಅವಳಿಗೆ ಯಾರೋ ಅವಳ ಕ್ಲಾಸ್ಮೇಟ್ ಬರಲಿಲ್ಲ ಅಂತೇಳಿ ಬೇಜಾರು, ಹಾಗೆ ಕಾಯ್ತಾ ಇದ್ದಾಳೆ. ಹಾಗೆ ಸ್ವಲ್ಪ ಆಡಿದ್ಲು, ಮತ್ತು ಬಂದು ನನ್ನ ಹತ್ತಿರ ಕೂತ್ಕೊಂಡ್ಳು. ನನಗೆ ವಾಕಿಂಗ್ ಮಾಡಲಿಕ್ಕೂ ಸಹ ಬಿಡ್ತಿರಲಿಲ್ಲ, ಆಡಲಿಕ್ಕೆ ಆಗ್ತಾಯಿಲ್ಲ ನನಗೆ ಒಬ್ಬಳೇ, ಆಡಲಿಕ್ಕೆ ಇಷ್ಟ ಇಲ್ಲ ಅಂತೇಳಿ. ಮತ್ತು ಉಳಿದದೆಲ್ಲ ಮಕ್ಕಳಲ್ಲಿ ಹುಡುಗಿಯರು ಯಾರಿಲ್ಲ ಆಗಿತ್ತೆಲ್ಲ, ಒಂದು ನಾಲ್ಕೈದು ಹುಡುಗರೇ ಇದ್ದರು. ಹಾಗೆ ಅವಳಿಗೆ ಆಡಲಿಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ, ಹಾಗೆ ನನ್ನ ಜೊತೆ ಬಂದು ಕೂತ್ಲು.
ಇಬ್ಬರು ಜನರು ನಡೆದುಕೊಂಡು ಬರುತ್ತಾ ಇದ್ದಾರೆ.
My favourite ice cream mango ಹ್ಯಾಂಗೆದವ್ರದ್ದು. Full ಮಾವಿನ ಹಣ್ಣೇ ತಿಂದಾಗೆ ಆಗ್ತದೆ. ಇದಕ್ಕೆ 25 ರೂಪಾಯಿ. ನೋಡಿ, ಮೇಲೆ ಆಕಾಶದಲ್ಲಿ ಕಾಮನ ಬಿಲ್ಲು ಕಾಣ್ತಾ ಇದೆ. ನಿಮಗೆ ಕಾಣ್ತಾ ಇರ್ಬೋದು ಅಂತ ಅನ್ನಿಸ್ತಾ ಇದೆ. ನಾನಿಲ್ಲಿ 3 ದಿನದ ವಿಡಿಯೋ ಹಾಕಿದ್ದೇನೆ, ಯಾಕಂದರೆ 3 ದಿನದಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ. ಹಾಗೆ ಆ 3 ದಿನದಲ್ಲಿ ತೆಗೆದ ವಿಡಿಯೋಗಳಿದು. ಚೂರು ಚೂರು ಹಾಗೆ ಹಾಕಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ.